ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Anvitha Udupi. ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಆ್ಯಂಡ್ ನಾನಿವತ್ತು ಮಾತಾಡಬೇಕು ಅಂತ ಇರುವ ವಿಷಯ ಏನಪ್ಪ ಅಂದರೆ, ನಮ್ಮ ಸಂತೆಕಟ್ಟೆ ರೋಡ್ ಬಗ್ಗೆ ಮಾತಾಡಬೇಕು ಅಂತ ಇದ್ದೇನೆ. ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ನೋಡಿದೆ. ಸೊ ಅದು ನಮ್ಮ ಸಂತೆಕಟ್ಟೆ ಬಗ್ಗೆ ಇತ್ತು. ಸೊ ನನಗೆ ಸಹ ನನ್ನ ಮಾತು ಕೂಡ ಅದೇ ವಿಷಯದ ಬಗ್ಗೆನೇ ಉಂಟು. ಯಾವಾಗ ನೀವು ರೋಡ್ ಮಾಡ್ತೀರೋ ಗೊತ್ತಿಲ್ಲ, ನಮ್ಮ ಸಂತೆಕಟ್ಟೆ ಯಾವಾಗ ಸುಧಾರ್ತದೋ ಗೊತ್ತಿಲ್ಲ. ಆದರೆ ಆ ರೋಡು ಮಾಡುವವರಿಗೆ ಹೋಗಲಿಕ್ಕೆ ಮನಸ್ಸಿಲ್ಲವೋ ಅಥವಾ ಅವರು ಕೆಲಸ ಮಾಡಲಿಕ್ಕೆ ಅಂತಲೇ ಅವರನ್ನು ಬಿಟ್ಟಿದ್ದಾರೋ ಎಂಥ ವಿಷಯ ಅಂತಲೇ ಗೊತ್ತಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಮಾತ್ರ ಅಲ್ಲಿ ನಿಮಗೆ ಜೆ ಸಿ ಬಿ ನೋಡಲಿಕ್ಕೆ ಸಿಗ್ತಾ ಇರ್ತದೆ. ಸೊ ನೀವು ಜೆ ಸಿ ಬಿ ಎಲ್ಲ ನೋಡಬೇಕಾದ್ರೆ ಪ್ಲೀಸ್ ನಮ್ಮ ಸಂತೆಕಟ್ಟೆಗೆ ಬನ್ನಿ. ಟ್ವೆಂಟಿ ಫೋರ್ ಅವರ್ಸ್ ಕೂಡ ಅಲ್ಲಿ ಕೆಲಸ ಮಾಡ್ತಾನೆ ಇರ್ತಾರೆ. ಸೊ ಅದು ಮುಗಿಯುವುದೇ ಇಲ್ಲ, ಈ ವರ್ಷಕ್ಕಂತೂ ಮುಗಿಯುವುದೇ ಇಲ್ಲ. ಯಾರಿಗೆ ಹೇಳಬೇಕು, ಯಾರ ಹತ್ರ ಕೇಳಬೇಕು, ಎಂಥ ವಿಷಯನೇ ಗೊತ್ತಿಲ್ಲ. ಬಟ್ ರೋಡ್ ಮಾಡ್ತಾನೇ ಇರ್ತಾರೆ, ಮಾಡ್ತಾನೇ ಇರ್ತಾರೆ, ಇನ್ನೂ ಸಹ ಅಗೀತಾನೇ ಇರ್ತಾರೆ. ಈಗ ಮತ್ತೆ ಪುನಃ ಸ್ಟಾರ್ಟ್ ಮಾಡಿದ್ದಾರೆ, ಅಂಬಾಗಿಲಲ್ಲಿ ಅಗಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಗೊತ್ತಿಲ್ಲ ಯಾವಾಗ ಮುಗೀತದಂತನೂ ಹೇಳಲಿಕ್ಕೆ ಬರುವುದಿಲ್ಲ ಅದು.
Oh my god.
ಅದರ ವಿಷಯ ಮಾತಾಡೋದು ಸಹ ವೇಸ್ಟ್ ಅನಿಸುತ್ತೆ, ಯಾಕಂದರೆ ತುಂಬ ಜನ ಮಾತಾಡಿದ್ದಾರೆ. ಸೊ ನಾನು ಈಗ ಕೊನೆಯಲ್ಲಿ ಮಾತಾಡ್ತಾ ಇದ್ದೇನೆ, ಯಾಕಂದರೆ ನನಗೆ ಸಹ ನೋಡಿ ನೋಡಿ ಸಾಕಾಯ್ತಲ್ವಾ. ಹಾಗಾಗಿ ಈ ಒಂದು ವಿಡಿಯೋ ನನಗೆ ಇನ್ಸ್ಟಾಗ್ರಾಮಲ್ಲಿ ಸಿಕ್ತು. ಸೊ ಹಾಗಾಗಿ ವಾಯ್ಸ್ ಕೊಡುವ ಅಂತ ಹೇಳಿ ಕೊಟ್ಟದ್ದು. ಮತ್ತೊಂದು ನಾನು ಹೇಳಬೇಕು, ನೀವು ಸಂತೆಕಟ್ಟೆ ರೋಡ್ ಮಾಡುವಾಗ ಉಂಟಲ್ಲ, ಮೊದಲೇ ನೀವು ಪ್ಲ್ಯಾನ್ ಮಾಡಿ ಇಡಬೇಕು, ಅದರ ನಂತರ ನೀವು ಈ ರೋಡನ್ನು ಮಾಡಬೇಕು, ಆಯಿತಾ? ಇಲ್ಲದಿದ್ದರೆ ಎಷ್ಟು ಜನರಿಗೆ ಪ್ರಾಬ್ಲಮ್ ಗೊತ್ತುಂಟಾ, ಎಂಥ ಅವಸ್ಥೆ. ಸಂತೆಕಟ್ಟೆ ಬ್ಲಾಕ್ ಆಗುವಾಗಂತೂ ಹಾರ್ಟೇ ಫೈಲ್ ಆಗುತ್ತೆ ನಮ್ಮದು. ಅದರಲ್ಲೂ ಪಾಪ ಅನ್ಸೋದು ಏನು ಗೊತ್ತುಂಟಾ, ಅಲ್ಲಿ ಕೆಲಸ ಮಾಡ್ತಾರಲ್ವ, ಅವರನ್ನು ನೋಡಿ ನನಗೆ ತುಂಬ ಪಾಪ ಅನ್ನಿಸ್ತದೆ. ಯಾಕಂದರೆ ಆ ಧೂಳು, ಆ ಮಣ್ಣು, ಮಳೆ ಬಂದರೂ ಅಲ್ಲೇ ಇರಬೇಕು, ಬಿಸಿಲಾದರೂ ಅಲ್ಲೇ ಇರಬೇಕು. ಪಾ ದೇವ, ಆ ಡಸ್ಟಲ್ಲಿ ಅವ್ರು ಇರ್ತಾರೆ ಗೊತ್ತಾಯ್ತಾ, ಆ ಡಸ್ಟಲ್ಲಿ ಅವರು ಕೆಲಸ ಮಾಡ್ತಾರೆ, ಪಾಪ ಅನ್ನಿಸ್ತದೆ. ಟ್ವೆಂಟಿ ಫೋರ್ ಅವರ್ಸ್ ಕಷ್ಟಪಟ್ಟು ದುಡಿತಾ ಇರ್ತಾರೆ. ಸೊ ಅವರಿಗೊಂದು ಅವರನ್ನು ಮಾತ್ರ ನಾವು ಗೌರವಿಸ್ಬೇಕಾಗತ್ತೆ. ಪಾಪ ಕೆಲಸ ಮಾಡುವವರ ಕತೆ ಇದು. ಯಾರು ಬರೆದ ಕತೆಯು, ನಮಗಾಗಿ ಬಂದ ವ್ಯಥೆಯು.
ಆದರೂ ನನಗೊಂದು ಡೌಟ್ ಉಂಟು ಆಯಿತಾ, ಅಲ್ಲ ನಿಧಿ ಇಟ್ಟಿದ್ದಾರೋ ಎಲ್ಲಿಯಾದರೂ ಅಂತ. ಅದಕ್ಕೆ ಎಲ್ಲ ಕಡೆ ಕೂಡ ಅಗೆದು ಅಗೆದು ನೋಡ್ತಾ ಇದ್ದಾರೆ ಅಂತ ನನಗೆ ಯಾವಾಗಲೂ ಕೂಡ ನನ್ನ ತಲೆಯಲ್ಲಿ ಓಡಾಡ್ತಾ ಇರ್ತದೆ. ಅದು ಎಂತ ಅಂತ ಹೇಳಿ ಗೊತ್ತಿಲ್ಲ ಆಯಿತಾ. ಇಷ್ಟು ಹೇಳಿ ಬೇಗ ಒಂದು ರೋಡನ್ನು ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. And take care, bye bye.
रे पिया मोरा घरे आजा रे, तोरे बिना घरे सुना लगे, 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 पिया मोरा घर आजा रे, पिया मोरा घर आजा रे। सनि the Dhani the Dhani the Dhani the रे धनि धनि।